ಸ್ನೇಹಿತರಿಗೆ ನಮಸ್ಕರಿಸುತ್ತ ಗೋಕಾಕ್ ಮೂಡಲಗಿ ರಾಯಬಾಗ್ ತಾಲೂಕಿಂದ ಆಗಮ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದ ನಮಸ್ಕರಿಸುತ್ತ ಹಾಗೂ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತ ಸೊ ಈಗಾಗ್ಲಿಕ್ಕಂದ್ರೆ ತಮ್ಮ ಗೊತ್ತಿದ್ದಂಗೆ ಗೋಕಾಕ್ ತಾಲೂಕು ಮೂಡಲ ಬೆಳಗಾಮ್ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಹಳ ಚರ್ಚೆ ನಡೆಯಿತು ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಸೋಷಿಯಲ್ ಮೀಡ್ಯಾದನ್ನೆಲ್ಲ ಬಂದು ಅದಕ್ಕೆ ಇವತ್ತೆಲ್ಲರೂ ಇಡೀ ಎಲ್ಲ ತಾಲೂಕಿನ ಪೂಜೆರೆಲ್ಲ ಕೂಡಿ ಎಲ್ಲ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವು ಅದೇ ನಿರ್ಣಯಕ್ಕೆ ಬಂದರೆ ಎರಡು ದೋಸೆ ಹಿಂದೂ ನಾವು ಪೊಲೀಸ್ ಅಧಿಕಾರಿಗಳಿಗೆ ಒಂದ್ರೆ ನಾವು ವಿನಂತಿ ಮಾಡ್ಕೊಂಡಿದ್ವಿ ಏನು ಘಟನೆ ಆಗಿತ್ತಲ್ಲ ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಶಿ ಮಾಡಿ ಏನಿದೆ ಇದ್ರನ್ನೂ ಒಂದು ರಿಪೋರ್ಟ್ ಕೊಡೋದು ಹೇಳಿದ್ವಿ ಅದನ್ನು ನಾವು ಪೊಲೀಸ್ಗೂ ಹೇಳ್ತೀವಿ ಇಂಟು ಡಿಪಾರ್ಟ್ಮೆಂಟ್ರು ಹೇಳ್ತೀವಿ ಸೊ ಎಲ್ಲ ವರದಿ ಆಧರಿಸಿ ಸೊ ಇವತ್ತು ವರದಿ ಮುಂದಿಟ್ಕೊಂಡು ನಾವು ಚರ್ಚೆ ಮಾಡಿದ್ವಿ ಮೊನ್ನೆ ನಮ್ಗೆ ನಡೆದಂಥ ಆಪಾದನೆ ಪೂಜೆ ಮೇಲೆತ್ತು ಅದು ಸಂಪೂರ್ಣವಾದಂಥ ಅಂತ ಅಂತೇಳಿ ಪ್ರೂವ್ ಆಗಿದೆ ಅದಕ್ಕೆ ಏನ ಪೂಜ್ಯರ ಮೇಲೆ ಏನು ಈ ಥರ ಆಪಾದನೆ ಬಂದಿತ್ತು ಅದಕ್ಕೆ ಪೂಜ್ಯರಿಗೆ ಮನಸ್ಸಿಗೆ ನೋವಾಗಿತ್ತು ಎಲ್ಲಾ ಮಠಾಧೀಶರಿಗೆ ಭಾಳ ಅಂದ್ರೆ ನೋವಾಗಿತ್ತು ಅಂದರೆ ಎಲ್ಲ ಅಂದರೆ ಒಬ್ಬರು ಮಠಾಧೀಶನಾದರೂ ಎಲ್ಲ ಮ್ಯಾಗೋ ಈ ಥರ ಅಪವಾದ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಚಿಕ್ಕಾಪಟ್ಟೆ ಈ ಥರ ವೈರಲ್ ಆಗಿ ಕೆಟ್ಟ ಹೆಸರು ಬರೋದಂತೆ ಪೂಜರಿಗೆಲ್ಲ ಅಂತೇಳಿ ಅದಕ್ಕ ನಾವೆಲ್ಲ ಚೌಕಶ್ ಮಾಡಂತಾರೆ ಅಂದ್ರ ಏನ ನಮ್ಮ ಶಿವಾಪುರ ಪೂಜ್ಯ ಶ್ರೀಗಳು ಆ ಅಪ್ಪ ಮುಕ್ತಾಗಿದ್ದರು ಅದು ಅಪ್ಪ ಸುಳ್ಳಿದೆ ಮತ್ ನಾವು ಪೊಲೀಸರಿಗೆ ಹೇಳ್ತೀವಿ ಅಕಸ್ಮಾತ್ ಅವತ್ತು ಕುಡಿದು ಯಾರು ಆತರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆ ಮುಂದ್ ಇನ್ವೆಸ್ಟಿಗೇಷನ್ ಆ ಆತರ ಏನಾರ ದಪ್ಪ ಮಾಡಿದ್ರೆ ಅವ್ರ ಮ್ಯಾಗು ಕ್ರಮ ತಗೋಬೇಕಂತ ಹೇಳಿ ನಾವು ಪೊಲೀಸ್ ಈಗಾಗಲೇ ಸೂಚನೆ ಕೊಟ್ಟಿದ್ವಿ ಅದಕ್ಕೆ ಇದೊಂದು ದೊಡ್ಡ ಇಶ್ಯೂ ನಡೆದಿತ್ತು ಅದಕ್ಕೆ ಇಶ್ಯೂ ಶಾಂತವಾಗಿ ಇವಾಗ ಮುಗ್ದೈತಿ ತಮ್ಮ ಮುಖಾಂತರ ತಾವೆಲ್ಲ ಸೋಷಿಯಲ್ ಮೀಡಿಯಾ ಮುಖಾಂತರ ಇದನ್ನು ನಿರ್ತರಿಸ್ಬೇಕು ಪೂಜ್ಯ ಅಂದರೆ ಅವ್ರ ಮ್ಯಾಗೆ ಏನೂ ಆ ಸರ ಆಪಾದನೆ ಇಲ್ಲ ಅವ್ರ ನಿರಪರಾಧಿ ಅಂತೇಳಿ ಈ ಥರ ನಮ್ಮ ಮಾಧ್ಯಮ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತೀನಿ ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗಬೇಕಂದ್ರೆ ಎಲ್ಲ ನಮ್ಮ ಪೂಜ್ಯಾಯ್ತು ಅಷ್ಟೇ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆ ಇಲ್ಲ ಮಲ್ಲನಗೌಡರು ಇರ್ಬೋದು ಕೆಂಪನ ಮುದೋ ಇರ್ಬೋದು ಶಿವಸು ಇರ್ಬೋದು ಮಹಾತೇಶ್ ಕುರ್ಚಿ ಪರಗೌಡ್ರು ಸತ್ಯಪ್ಪ ಇದೆಲ್ಲ ಕೂಡ ಅವರು ಎಲ್ಲರೂ ಸಹಕಾರ ಕೊಟ್ಟರು ಅಂದರೆ ಇದು ಮುಂದುವರಿಬಾರ್ದು ಇದು ಇಲ್ಲೇ ಬಗೆರ ನಮ್ಮ ಪೂಜೆಗೂ ಕೆಟ್ಟ ಹೆಸ್ರು ಬಂದೈತಿ ಇಡೀ ಮಠಾಧೀಶರು ಕೆಟ್ಟ ಹೆಸರು ಬಂದ ಎಲ್ಲ ನನ್ನ ಏಕೆಂದ್ರೆ ಎಲ್ಲ ಪೂಜ್ಯರಿಗೆ ಅನಂತ ಅನಂತನ ಅವರ ಧನ್ಯವಾದ ಹೇಳ್ತೀನಿ ಅದರ ಜೊತೆಗೆ ನಮ್ಮ ಶಿವಪುರ ಗ್ರಾಮದ ಎಲ್ಲ ಮುಖಂಡರಿಗೂ ಈ ಜನರು ಈ ಸಮಸ್ಯೆನ ಶಾಂತವಾಗಿ ಬಗೆಹರಿಸಿ ಸಹಕಾರ ಕೊಟ್ಟಂಥ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ ಇನ್ನು ಮುಂದಿನ ವಿಚಾರನ ನಮ್ಮ ಗೋಕಾಕ್ಷಿಗಳು ಹೇಳ್ತಾರೆ